ಹಾಯ್, ನಮಸ್ಕಾರ, welcome back to the channel. ಇವತ್ತೊಂದು ಅಡುಗೆ ಆರ್ಡರ್ ಇತ್ತು ಅಪ್ಪಂಗೆ, ಮಧ್ಯಾಹ್ನದ ಊಟ ಕೊಡಬೇಕಾಗಿತ್ತು. ಹಾಗಾಗಿ ಅವರು ಅದಕ್ಕೆ ಬೂಂದಿ ಲಾಡುವನ್ನು ಕೂಡ ಹೇಳಿದರು. ಬಟ್ ಬೂಂದಿ ಲಾಡುವನ್ನು ಮಾಡೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ, ಜಾಸ್ತಿ ಕೆಲಸ ಆಗುತ್ತೆ ಅಂಥೇಳಿ ಅದನ್ನು ನಾವು ಹೊರಗಡೆ ಆರ್ಡರ್ ಕೊಟ್ಟಿದ್ವಿ. ಸೊ ಅದು ಬಂದಿತ್ತು, ನೋಡ್ತಾ ಇದ್ವಿ ಹೇಗೆ ಬಂದಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆಯಾ ಅಂಥೇಳಿ. ಅದಾದಮೇಲೆ ಈ ಥರ ಪ್ಯಾಕಿಂಗ್ ಕೂಡ ಮಾಡೋದಿತ್ತು, ಐದುನೂರು ಡಬ್ಬಿಗಳನ್ನು ಪ್ಯಾಕ್ ಮಾಡೋದಿತ್ತು. ಹಾಗೆಯೇ ನಮ್ಮ ವರ್ಕರ್ಸ್ ಬರೋದು ಸ್ವಲ್ಪ ಡಿಲೇ ಆಗಿದ್ದರಿಂದ ನಾವು ಸ್ಟಾರ್ಟ್ ಮಾಡಿರೋಣ, ಅವ್ರು ಬರೋ ತನಕ ಆದಷ್ಟು ಮಾಡೋಣ, ಆಮೇಲೆ ಅವ್ರು ಬಂದಮೇಲೆ ಅವರು ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳಿದ್ದಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಮಕ್ಕಳು ನೋಡಿ ಮೊಬೈಲ್ ತೊಗೊಂಡು ಇದಿಷ್ಟು ವೀಡಿಯೋವನ್ನು ಮಾಡಿಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಹೇಗೋ ಏನೋ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಸುಮ್ಮನಿದ್ದೆ. ಸೊ ಇದಾದಮೇಲೆ ಸ್ವಲ್ಪ ಹೊತ್ತು ಮಾಡೋ ಅಷ್ಟರಲ್ಲಿ ನಮ್ಮ ಕೆಲಸದವರು ಎಲ್ಲ ಬಂದರು, ಅವರು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ರು. ನಮಗೆ ಆವಾಗ ಏನು ಕೆಲಸ ಇರಲ್ಲ. ಸೊ ನಾನು ಟೆರಸಿಗೆ ಹೋಗಿದ್ದೆ. ನೋಡಿ ಈ ಹೂವು ಎಷ್ಟು ಚೆನ್ನಾಗಿ ಬಂದಿದೆ, ಇದ್ರ ಬಳ್ಳಿ ನೋಡಿ ಈ ಥರ ಇದೆ. ಹಾಗೆ ಈ ಹೂವನ್ನು ಮಕ್ಳೇನು ಮಾಡ್ತಾರೆ ಅಂತಂದರೆ ಟೆರಸ್ ಮೇಲೆ ಹೋಗ್ಬಿಟ್ಟು ಆ ಹೂವನ್ನು ಈ ಥರ ಕೈಗೆ ಹೀಗೆ ಹಚ್ಕೊಳ್ತಾರೆ. ಅದು ಒಳ್ಳೆ ಮದರಂಗಿ ಥರ ಕಾಣಿಸುತ್ತೆ ನೋಡೋಕ್ಕೆ, ಕಲರ್ ಬಿಡುತ್ತಲ್ವ. ಹಾಗೆ ಟೀ ಪುಡಿ ಒಂದಷ್ಟು ಕಲೆಕ್ಟ್ ಮಾಡಿ ಇಟ್ಟಿದ್ರು ಅಮ್ಮ. ನೋಡಿ ಇಷ್ಟೊಂದಾಗಿದೆ. ಪ್ರತಿದಿನ ಏನಾದರೂ ಆರ್ಡರ್ಸ್ ಇದ್ದಾಗ ಸುಮಾರು ಟೀ ಮಾಡ್ತಾರಲ್ಲ, ಟೀ ಪೌಡರ್ ಸುಮಾರು ಉಳಿದಿರುತ್ತೆ, ಅದನ್ನು ಹಾಗೆ ಬಿಸಾಕೋದಿಲ್ಲ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಏನು ಮಾಡ್ತಾರೆ ಅಂದರೆ ಈ ಥರ ಗಿಡಗಳಿಗೆ ನಾವು ಅದನ್ನು ಹಾಕ್ತೀವಿ. ಗಿಡಗಳಿಗೆ ಒಳ್ಳೆ ಗೊಬ್ಬರ ಥರ ವರ್ಕ್ ಆಗುತ್ತಂತೆ. ಸೊ ನಾನಿಲ್ಲಿ ಟೆರೆಸ್ ಮೇಲೆ ಬಂದಿದ್ದೆ. ಹಾಗೆ ನನ್ನ ತಂಗಿ ಕೂಡ ಟೆರೆಸ್ ಎಲ್ಲ ಸ್ವಲ್ಪ ಕೊಳೆ ಆಗಿದೆ, ಮಕ್ಕಳು ಇಡೀ ದಿನ ಕೊಳೆ ಮಾಡ್ತಾನೆ ಇರ್ತಾರಲ್ವ, ಸೊ ಅವಳು ಕಸ ಹೊಡೆದು ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಹಾಗೆ ನಾನು ಕೂಡ ಟೀ ಪೌಡರ್ ಏನು ತೊಗೊಂಡು ಬಂದಿದ್ದೆ ಅದನ್ನು ಎಲ್ಲ ಗಿಡಗಳಿಗೆ ಹಾಕೋಣ ಅಂತ ಹೇಳಿ ಶುರು ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ಏನಿಲ್ಲ, ಒಂದು ಒಂದೊಂದು ಸ್ಪೂನ್ ಅಥವಾ ಎರಡೆರಡು ಸ್ಪೂನ್ ಆಗುವಷ್ಟು ಈ ಟೀ ಪೌಡರನ್ನು ಈ ಥರ ಅದರ ಬೇರುಗಳಿಗೆ ಹಾಕಬೇಕು. ಬೇರುಗಳಿಗೆ ಹಾಕಿಬಿಟ್ಟು ನಂತರ ನಿಧಾನಕ್ಕೆ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ರೆ ಸಾಕು, ಒಳ್ಳೆಯ ಗೊಬ್ಬರದ ರೀತಿಯಾಗಿ ವರ್ಕ್ ಆಗುತ್ತೆ. ಸುಮ್ಮನೆ ಏನೋ ಬಿಸಾಕೋ ಬದಲು ಮನೆಯಲ್ಲಿ ಇರುವಂಥ ಎಲ್ಲ ಐಟಮ್ಸನ್ನು ರೀಸೈಕಲ್ ಮಾಡೋಕ್ಕೆ ಹಿಡಿದ್ರೆ ಒಳ್ಳೆ ಗೊಬ್ಬರಗಳು ಕೂಡ ಆಗುತ್ತೆ. ಮನೇಲಿ ಬರುವಂಥ ಹಸಿ ಕಸಗಳನ್ನೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಗೊಬ್ಬರವನ್ನು ಮಾಡಿ ನಾವು ಗಿಡಗಳಿಗೆ ಹಾಕ್ಬೋದು. ಗಿಡಗಳಿಗೆ ತುಂಬ ಒಳ್ಳೆಯ ಪೋಷಕಾಂಶಗಳು ಸಿಗತ್ತೆ ಅಂತ ಹೇಳ್ತಾರೆ. ನೋಡಿ ಈ ಥರ ನಾನು ಪ್ರತಿಯೊಂದು ಗಿಡಕ್ಕೂ ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿ ನೀವು ನೋಡ್ಬೋದು ಎಲ್ಲ ಗಿಡಗಳಿಗೂ ಇರುವಂತಹ ಪಾಟ್ಗಳು ಎಲ್ಲವೂ ಕೂಡ ರೀಸೈಕಲ್ಡೆ. ದೊಡ್ಡ ದೊಡ್ಡ ಎಣ್ಣೆ ಕ್ಯಾನ್ ಇರಬಹುದು ಅಥವಾ ಪೇಂಟ್ ಡಬ್ಬಿಗಳಿರ್ಬೋದು. ಸೊ ಅದನ್ನೇ ಪ್ರತಿ ಸಲ ಯೂಸ್ ಮಾಡಿಬಿಟ್ಟು ಏನಾದರೂ ಒಂದು ಗಿಡಗಳನ್ನು ಬೆಳೆಸ್ಕೊಳ್ಳೋದು. ತುಂಬ ಜಾಗ ಇದ್ದಾಗ ನೀಟಾಗಿ ಗಿಡಗಳನ್ನು ಬೆಳ್ಕೊಳ್ಬಹುದು. ಬಟ್ ನಮಗೆ ಇಲ್ಲಿ ಅಷ್ಟೊಂದು ಜಾಗ ಇಲ್ಲದೆ ಇರೋದ್ರಿಂದ ನಾವಿಲ್ಲಿ ಟೆರೆಸಲ್ಲಿ ಏನು ಜಾಗ ಇರುತ್ತೆ ಅದರಲ್ಲೇ ಚಿಕ್ಕ ಚಿಕ್ಕ ಗಿಡಗಳನ್ನೆಲ್ಲ ಬೆಳೆಸ್ಕೊಳ್ತಾ ಇದ್ದೀವಿ. ಬೆಳಗಿನ ಟೈಮು ಸಾಕಷ್ಟು ಬಿಸಿಲು ಕೂಡ ಬರ್ತಾ ಇರುತ್ತೆ. ಸೊ ಬೆಳಗ್ಗೆ ಚೆನ್ನಾಗಿ ಏನು ವಿಟಮಿನ್ ಡಿ ಕೂಡ ತಗೊಂಡಂಗಾಯಿತು, ಹಾಗೆ ಗಿಡಗಳಿಗೆ ಆರೈಕೆ ಕೂಡ ಆಯಿತು. ಎದುರುಗಡೆ ಮನೆಯವ್ರ ಮನೇಲಿ ನೋಡಿ ಇಷ್ಟೊಂದು ಮಲ್ಲಿಗೆ ಹೂಗಳು ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ ಮಲ್ಲಿಗೆ ಹೂ ಪರಿಮಳ ನನಗಂತೂ ತುಂಬಾ ಇಷ್ಟ. ಹಾಗೆ ನಾನಿಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಈ ಬಿಸಿಲನ್ನು ತಗೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದೆ, ನೋಡೋಣ ಅಂತ ಹೇಳಿ.
ಹಾಗೆ ಇಲ್ಲಿ ಕೆಲಸಗಳು ನಡೀತಾ ಇದ್ದಾವೆ ನೋಡಿ ಕೆಳಗಡೆ. ಇವತ್ತೊಂದು ಆರ್ಡರ್ ಇತ್ತು ಅಂತ ಹೇಳಿದ್ನಲ್ಲ, ಸುಮಾರು ಪ್ರಿಪ್ರೇಷನ್ಸ್ ಆಗೋಯಿತು. ಹೆಚ್ಚು ಕಡಿಮೆ ಹತ್ತು ಗಂಟೆ ಅಂದರೆ ಎಲ್ಲ ಅಡುಗೆ ಮುಗಿದ್ಬಿಡತ್ತೆ ಅಪ್ಪಂದು, ಅಷ್ಟು ಫಾಸ್ಟಾಗಿ ಮಾಡಿ ಮುಗಿಸ್ಕೊಳ್ತಾರೆ. ಕರೆಕ್ಟು ಹನ್ನೆರಡು ಗಂಟೆ ಹನ್ನೆರಡು ಕಾಲು ಅಂತಂದರೆ ಮನೆಯಿಂದ ಈ ಎಲ್ಲ ಅಡುಗೆಗಳು ಪಾರ್ಸಲ್ ಹೋಗ್ತಾ ಇರತ್ತೆ. ಹಾಗಾಗಿ ಆದಷ್ಟು ಬೇಗ ಬೇಗ ಮುಗಿಸ್ಕೊಳ್ತಾರೆ. ಇವತ್ತು ನೋಡ್ಬೋದು, ಇವತ್ತು ಗೋಧಿ ಹುಗ್ಗಿ ಅಂತ ಹೇಳ್ತಾರಲ್ಲ ಅದಿತ್ತು. ಹಾಗೆಯೇ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದಾರೆ. ಹಾಗೆ ಬಜ್ಜಿಗೆ ಪ್ರಿಪೇರ್ ಮಾಡಿಟ್ಕೊಂಡಿದ್ದಾರೆ, ಅದನ್ನು ಲಾಸ್ಟ್ ಮಾಡ್ತಾರೆ. ಹಾಗೆ ಇಲ್ಲಿ ಮಟರ್ ಮತ್ತು ಆಲೂ ಸಬ್ಜಿ ಮಾಡಿದ್ದಾರೆ. ಹಾಗೆ ಬದನೆಕಾಯಿ ಪಲ್ಯ ಕೂಡ ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಮಗಂತೂ ಈ ಥರ ಅಡುಗೆ ಇದ್ದಾಗ ಅದರಲ್ಲೇ ಒಂದು ಸ್ವಲ್ಪ ಮಿಕ್ಕಿರುತ್ತಲ್ವ, ಅದನ್ನು ತೆಗೆದಿಟ್ಕೊಂಡ್ಬಿಟ್ರೆ ಹೋಟೆಲ್ ಊಟನೇ ನಮಗೆ ಪ್ರತಿದಿನ ಸಿಕ್ಕದ ಹಾಗೆ. ಹಾಗೆ ಇದು ಬೆಳಗಿನ ತಿಂಡಿಗೆ ನೋಡಿ ಚೌಚೌ ಬಾತ್ ಮಾಡಿದರು. ಉಪ್ಪಿಟ್ಟು ಮತ್ತು ಶಿರಾ ಎರಡೂ ಆರ್ಡರ್ ಇತ್ತು. ಹಾಗಾಗಿ ಅದನ್ನೇ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ನಮಗೂ ಆಗತ್ತಲ್ವ, ಹಾಗಾಗಿ. ಸೊ ಈ ಥರ ಅಡುಗೆ ಎಲ್ಲ ಇದ್ದಾಗ ನಮಗೆ ಕೆಲಸಗಳು ತುಂಬಾ ಕಡಿಮೆ. ಯಾಕಂದರೆ ಕೆಲಸದವರು ಬಂದು ಅವರು ಹೆಲ್ಪ್ ಮಾಡಿ ಒಟ್ಟಿಗೆ ಅಡುಗೆ ಆಗಿಬಿಡತ್ತೆ ಒಂದು, ಮತ್ತು ತಿನ್ನೋಕ್ಕೂ ಕೂಡ ರುಚಿ ರುಚಿ ಆಹಾರ ಸಿಕ್ಕದಂಗೆ ಆಯ್ತಲ್ವ ನಮಗೂ ಅಷ್ಟೇ. ಬಟ್ ಮಕ್ಕಳು ಏನು ಉಪ್ಪಿಟ್ಟು ಶೀರಾ ತಿಂತಾರೇನೋ ಅಂತ ಆಸೆ ಪಟ್ಟರೆ ಅವ್ರೇನು ತಿಂದೇ ಇಲ್ಲ. ಅವರು ಚಪಾತಿ ದೋಸೆ ಇಂಥದ್ದೇ ತಿನ್ನೋದೇ ಇಷ್ಟಪಡ್ತಾರೆ. ಹಾಗಾಗಿ ಮತ್ತೆ ಅವರಿಗೆ ಸಪ್ರೇಟಾಗಿ ದೋಸೆ ಏರ್ಕೊಟ್ಟಿದ್ದಾಯಿತು. ದೋಸೆ ಹಿಟ್ಟಂತೂ ಯಾವಾಗಲೂ ಸ್ಟಾಕ್ ಇದ್ದೇ ಇರುತ್ತೆ. ಹಾಗೆ ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿಯನ್ನು ಕರ ಕರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಜ ಈ ಮೆಣಸು ಎಷ್ಟು ಖಾರ ಇತ್ತು ಅಂತಂದರೆ ನನಗಂತೂ ತಿನ್ನೋಕ್ಕೆ ಆಗಿಲ್ಲ, ತುಂಬ ಖಾರ ಇತ್ತು. ಬಟ್ ಇಲ್ಲಿ ಜನ ಸ್ವಲ್ಪ ಖಾರನೇ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ನಿಮಗೆ ಸಪ್ಪೆ ಸಪ್ಪೆ ಆಗಿರುವಂಥ ಮೆಣಸನ್ನೆಲ್ಲ ಕೊಟ್ಟರೆ ಅವ್ರಿಗೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಖಾರ ಖಾರವಾದ ಮೆಣಸನ್ನೇ ಆರಿಸ್ಕೊಂಡು ಬರಬೇಕು. ಹಾಗೆ ಇಲ್ಲಿ ಪೂರಿಗೂ ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದಾಯಿತು. ನೋಡಿ ಪೂರಿ ಕೂಡ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ, ಪಟ ಪಟ ಅಂತ ಮಾಡಿಬಿಡ್ತಾರೆ. ಅಡುಗೆ ಅನ್ನೋದು ಒಂದು ಕಲೆ ಅಲ್ವಾ, ಒಂದು ಸಲ ಕೈ ಕೂತ್ಬಿಟ್ರೆ ಚೆನ್ನಾಗಿ ಬರ್ತಾನೆ ಹೋಗುತ್ತೆ. ಸೊ ಇವತ್ತಿನ ಥಾಲಿ ನೋಡ್ಬೋದು, ಇಷ್ಟೊಂದು ಐಟಮ್ಸು ಹಾಕ್ಕೊಂಡು ತಿಂತಾಯಿದ್ರೆ ವಾವ್ ವಾವ್ ಅಂತ ಅನ್ನಿಸ್ತಾ ಇತ್ತು. ಹಾಗೆ ದೇವರಿಗೆ ಒಂದು ಥ್ಯಾಂಕ್ಸನ್ನು ಕೂಡ ಅರ್ಪಿಸಿದ್ದಾಯಿತು. ಇಷ್ಟು ಒಳ್ಳೆ ಊಟ, ಇಷ್ಟು ಒಳ್ಳೆ ಪ್ರತಿಯೊಂದನ್ನು ಕೊಟ್ಟಿದ್ದಕ್ಕೆ ಒಂದು ಧನ್ಯವಾದವನ್ನು ಹೇಳಲೇಬೇಕಲ್ವ. ಸೊ ಊಟ ಎಲ್ಲ ಮಾಡಿಕೊಂಡು ಸೊಂಪಾಗಿ ಮಧ್ಯಾಹ್ನದ ಮೇಲೆ ಫುಲ್ ಫ್ರೀ ಆಗಿಬಿಡ್ತೀವಿ, ಏನು ಕೆಲಸ ಇರಲ್ಲ. ಸೊ ಇಲ್ಲೇ ಪಕ್ಕದಲ್ಲಿ ಒಂದು ಹೊಸ ಲೇಔಟ್ ಬರ್ತಾ ಇದೆ, ಅಲ್ಲಿ ಸ್ವಲ್ಪ ವಾಕಿಂಗ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ, ವೆಹಿಕಲ್ಸ್ ಏನೇ ಇರೋದಿಲ್ವಲ್ಲ, ಹಾಗಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೊರಟ್ವಿ. ಇಲ್ಲಿ ಸನ್ಸೆಟ್ ವ್ಯೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದಷ್ಟು ಗಿಡಗಳು ಕೂಡ ಇದೆ. ಮಕ್ಕಳು ಕೂಡ ಸ್ವಲ್ಪ ಹೊತ್ತು ಆರಾಮಾಗಿ ಆಟ ಆಡಿಕೊಂಡ್ರು, ನಾವು ಕೂಡ ಆರಾಮಾಗಿ ವಾಕ್ ಮಾಡ್ತಾ ಇದ್ದೀವಿ.
ಇದು ಕೊನೆಯ ವ್ಲಾಗ್ ಆಗಿರುತ್ತೆ ಮೋಸ್ಟ್ಲಿ. ಇದಾದಮೇಲೆ ನಾವು ಇಲ್ಲಿಂದ ಮದುವೆಗೆ ಹೊರಡೋದಿದೆ. ಸೊ ನನ್ನ ಕಸಿನ್ ಅಂದರೆ ನನ್ನ ಅಮ್ಮನ ತಮ್ಮನ ಮಗಳ ಮದುವೆಗೆ ಹೋಗೋದಿದೆ. ಹಾಗಾಗಿ ಅದರ ತಯಾರಿಯ ವ್ಲಾಗುಗಳನ್ನೆಲ್ಲ ನೆಕ್ಸ್ಟು ಪೋಸ್ಟ್ ಮಾಡ್ತಾ ಹೋಗ್ತೀನಿ. ಸೊ ಮದುವೆ ಮನೆಗೆ ಇನ್ನೇನು ಹೊರಡಬೇಕಲ್ವ, ಸ್ವಲ್ಪ ಸೆಲ್ಫ್ ಪ್ಯಾಂಪರಿಂಗ್ ಮಾಡೋಣ ಅಂಥೇಳಿ ನಾನು ನನ್ನ ತಂಗಿ ಇಬ್ಬರು ಒಂದಷ್ಟು ಸರ್ವೀಸನ್ನು ತಗೊಳ್ಳೋಣ ಅಂತ ಇಲ್ಲೇ ಹತ್ತಿರದ ಸಲೂನ್ಗೆ ಹೋಗಿದ್ವಿ. ಸೊ ಅದನ್ನೆಲ್ಲ ಮಾಡಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ತುಂಬ ತುಂಬ ಹೊತ್ತಾಗಿತ್ತು. ಹಾಗೆ ಮಳೆ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು ನೋಡಿ ಈ ಥರ. ಸೊ ಇನ್ನು ಮದುವೆ ಮನೆಗೆ ಹೋಗೋದು, ಅಲ್ಲಿ ಹೋದಾಗ ಮಾಡಿದಂಥ ವ್ಲಾಗ್ನೆಲ್ಲ ನಿಧಾನಕ್ಕೆ ಕೂತ್ಕೊಂಡು ಎಡಿಟ್ ಮಾಡಿ ಮಾಡಿ ಪೋಸ್ಟ್ ಮಾಡ್ತೀನಿ. ಸಾಧ್ಯ ಆದಾಗೆಲ್ಲ ನಾನು ಪೋಸ್ಟ್ ಮಾಡ್ತಾ ಹೋಗ್ತೀನಿ. ಹಾಗೆ ನನ್ನ ಮಗಳು ಒಂದು ಬಾಟಲ್ ತೊಗೊಂಡು ಬಂದು, ಅಮ್ಮ ಇದರಲ್ಲಿ ನಾನು ಚಿಟ್ಟೆ ಹಿಡಿಬಹುದಾ ಅಂತೆಲ್ಲ ಕೇಳ್ತಾ ಇದ್ಲು. ಹಾಗೆಲ್ಲ ಚಿಟ್ಟೆನ ಹಿಡಿಬಾರ್ದು, ಅದು ಫ್ರೀಯಾಗಿ ಹಾರಾಡ್ಕೊಂಡಿರಬೇಕು ಅಂತೆಲ್ಲ ಹೇಳಿದ ಮೇಲೂ ಕೂಡ ಅಲ್ಲೆಲ್ಲೋ ಸಡನ್ನಾಗಿ ಅವಳಿಗೆ ಚಿಟ್ಟೆ ಸಿಕ್ಕಿದೆ, ಅದನ್ನು ನೀಟಾಗಿ ಬಾಕ್ಸಲ್ಲಿ ಹಾಕ್ಕೊಂಡು ಬಂದು ತೋರಿಸ್ತಾ ಇದ್ಲು. ಸೊ ಸ್ವಲ್ಪ ಹೊತ್ತು ನೋಡ್ಕೊಳ್ಳಿ ಅಂತ ಹೇಳಿ ಅದಾದಮೇಲೆ ಅದನ್ನು ಬಾಟಲಿಂದ ರಿಲೀಸ್ ಮಾಡಿಬಿಟ್ವಿ. ಸೊ ನೋಡಿ, ಎಲ್ಲ ಹಕ್ಕಿಗಳು ಕೇಜಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ ಅಲ್ವಾ? ಅದೇನೋ ಶಾಶಾಂಕ್ ರಿಡಮ್ಷನಲ್ಲಿ ಒಂದು ಕೋಟ್ ಬರುತ್ತಲ್ವ, all birds are not meant to be caged ಅಂತೇಳಿ. ಸೊ ಕೆಲವೊಂದು ಹಕ್ಕಿಗಳಿರ್ಬೋದು, ಎಲ್ಲವನ್ನ ಫ್ರೀಯಾಗಿ ಇರೋದ್ರಲ್ಲೇ ಖುಷಿ ಇರುತ್ತೆ, ಯಾವುದಕ್ಕೂ ಬಂಧನ ಅನ್ನೋದು ಇಷ್ಟ ಆಗೋದಿಲ್ಲ ಅಲ್ವಾ? ಇದು ನೆಕ್ಸ್ಟ್ ಡೇ ನಾನು ಡ್ರೈವಿಂಗ್ ಕ್ಲಾಸಿಗೆ ಹೋಗ್ತೀನಲ್ಲ, ಆವಾಗ ನನ್ನ ಜೊತೆಗೆ ಇನ್ನೊಬ್ಬರು ಕೂಡ ಡ್ರೈವಿಂಗ್ ಕಲಿತಾ ಇದ್ರು. ಸೊ ಅವರು ಡ್ರೈವ್ ಮಾಡ್ತಾಯಿದ್ರು, ನಾನು ಹಿಂದ್ಗಡೆ ಪ್ಯಾಸೆಂಜರ್ ಸೀಟಲ್ಲಿ ಕೂತ್ಕೊಂಡಿದ್ದೆ. ಸೊ ಅದನ್ನು ಸುಮ್ಮನೆ ಕೂತ್ಕೊಳ್ಳೋದೇನು ಅಂತೇಳಿ ಸಿಕ್ಕಿದ್ದೆಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಇದು ನಮ್ಮ ಓಲ್ಡ್ ದಾಂಡೇಲಿ ಬ್ರಿಡ್ಜಿಂದ ಕಾಳಿ ನದಿ ಕಾಣಿಸ್ತಿರೋದು. ತುಂಬಾ ನೀರು ಬಿಟ್ಟಿದ್ರು, ತುಂಬ ನೀರಿತ್ತು. ಸೊ ತುಂಬ ನೋಡ್ತಾ ನೋಡ್ತಾ ಖುಷಿ ಆಗ್ತಾ ಬಂದೆ. ಹಾಗೆಯೇ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನೋಡಿದ ತಮ್ಮೆಲ್ಲರಿಗೂ ತುಂಬಾ ಧನ್ಯವಾದಗಳು. ಹೀಗೆ ನಮ್ಮ ವ್ಲಾಗ್ಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಹೆಚ್ಚು ಹೆಚ್ಚು ವ್ಲಾಗ್ಸ್ಗಳು ಮದುವೆ ಮನೆದು ಮತ್ತು ನಾವು ಇನ್ನೆಲ್ಲ ಕೆಲವು ಪ್ಲೇಸಸ್ ಎಲ್ಲ ಟ್ರಾವೆಲ್ ಮಾಡೋದಿದೆ, ಅದೆಲ್ಲವೂ ಕೂಡ ಬರ್ತಾ ಹೋಗುತ್ತೆ. ಹಾಗೆ ನೋಡಿ, ಇವತ್ತಿನ ಅಡುಗೆ ರೆಡಿ ಇದೆ. ಇಲ್ಲಿ ವಾಪಸ್ ಮನೆಗೆ ಬಂದ ಕೂಡಲೇ ನೋಡ್ಬೋದು, ಅನ್ನ ಇದೆ, ಕೋಸಂಬರಿ ಇದೆ, ಹಾಗೆ ಕಾಳು ಪಲ್ಯ. ಈ ಕಾಳು ಪಲ್ಯ ಅಂತೂ ತುಂಬಾ ಚೆನ್ನಾಗಿತ್ತು. ಅದರ ರೆಸಿಪಿಯನ್ನು ತೊಗೊಂಡಿದ್ದೀನಿ ಅಪ್ಪನ ಹತ್ರ. ನಾನು ನೆಕ್ಸ್ಟ್ ಯಾವಾಗಲೂ ನಾನು ಮಾಡಿ ಪೋಸ್ಟ್ ಮಾಡ್ತೀನಿ. ಹಾಗೆ ಇವತ್ತು ಪನ್ನೀರ್ ಬಟರ್ ಮಸಾಲ, ಪನ್ನೀರ್ ಮಟರ್ ಮಸಾಲ ಇತ್ತು. ಆಮೇಲೆ ನುಗ್ಗೆಕಾಯಿಯ ಒಂದು ಸಾಂಬಾರು, ಹಾಗೆ ಟೊಮೆಟೊ ಸಾರು. ಇದಿಷ್ಟು ಇವತ್ತಿನ ಒಂದು ಮೆನ್ಯೂ ಆಗಿತ್ತು. ಸೊ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you for watching. Bye.